10ನೇ ಶತಮಾನದ ಅಂತ್ಯದ ವೇಳೆಗೆ ಇವರ ರಾಜಕೀಯ ಜೀವನ ಪ್ರಾರಂಭವಾಯಿತು. 11ನೇ ಶತಮಾನದ ಪ್ರಾರಂಭದ ಹೊತ್ತಿಗೆ ತನ್ನ ಗುರುವಿನ ಆಜ್ಞೆಯಂತೆ ಹುಲಿಯನ್ನು ಕೊಂದು ಸಳ ತನ್ನ ಗುರುವಿನ ಕೃಪಕಟಾಕ್ಷದಿಂದ ರಾಜ್ಯವೊಂದನ್ನು ಸ್ಥಾಪಿಸ್ತಾನೆ. ಹೀಗೆ ಸಳನಿಂದ ಸ್ಥಾಪಿಸಲ್ಪಟ್ಟಂತಹ ಸಾಮ್ರಾಜ್ಯದ ಹೆಸರು ಸಳನಿಂದ ಸ್ಥಾಪಿಸಲ್ಪಟ್ಟಂತಹ ಹೊಯ್ಸಳ ಸಾಮ್ರಾಜ್ಯ ಪ್ರಾರಂಭದಲ್ಲಿ ಕಲ್ಯಾಣ ಚಾಳುಕ್ಯರ ಅಧೀನದಲ್ಲಿರಬೇಕಾದದ್ದು ಅನಿವಾರ್ಯವಾಗಿತ್ತು. ಗಂಗರ ಸಂತತಿ ಕ್ಷೀಣಿಸಿದಂತೆ ಹೊಯ್ಸಳರು ಪ್ರಬಲರಾಗಲು ಆರಂಭಿಸಿದರು. ಕಾಲಾನಂತರ ಕಲ್ಯಾಣ ಚಾಳುಕ್ಯರ ಅಧಿಕಾರ ವ್ಯಾಪ್ತಿಯಿಂದ ಹೊರಬಂದು ಸ್ವತಂತ್ರ ದೊರೆಗಳಾಗಿ ಆಳ್ವಿಕೆಯನ್ನು ಪ್ರಾರಂಭ ಮಾಡ್ತಾರೆ. ಶಾಸನಗಳ ಆಧಾರದ ಪ್ರಕಾರ ಕ್ರಿಸ್ತಶಕ 995ರ ವೇಳೆಗೆ ಸಳ ಹೊಯ್ಸಳ ಸಾಮ್ರಾಜ್ಯದ ಅಧಿಪತಿಯಾಗಿದ್ದ. ಅವನ ನಿಯಂತ್ರಣದಲ್ಲಿ ಪಾದದಳ, ಅಶ್ವದಳ, ಗಜದಳಗಳಿದ್ದವು. ಸಳನ ಅಧಿಕಾರದಲ್ಲಿದ್ದಾಗಲೇ ಚೋಳರ ಸಾಮಂತರ ವಿರುದ್ಧ ಹೊಯ್ಸಳ ಸೈನ್ಯಗಳು ಹೋರಾಡಿದ ಬಗೆಗೆ ಮಾಹಿತಿಗಳು ದೊರೆಯುತ್ತವೆ. ಸಳನ ಕಾಲದ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಹೊರಹಾಕುವಲ್ಲಿ ಶಾಸನಗಳು ಹಾಗೂ ಇನ್ನಿತರೆ ಆಧಾರಗಳು ವಿಫಲವಾಗಿದೆ ಎನ್ನಬಹುದು. ಆರಂಭದಲ್ಲಿ ಹೊಯ್ಸಳರು ಗಂಗರ ಮಾಂಡಲಿಕರಾಗಿದ್ದರು. ಇದಕ್ಕೆ ಸಾಕ್ಷಿಯಾಗಿ ವೀರಗಂಗ, ವಿಕ್ರಮಗಂಗ, ರಕ್ಕಸಗಂಗ ಎಂಬ ಗಂಗರ ಬಿರುದುಗಳನ್ನು ಹೊಂದಿದ್ದರು. ಕ್ರಿಸ್ತಶಕ 1006ರಲ್ಲಿ ಸಳನ ಮಗ ಒಂದನೇ ವಿನಯಾದಿತ್ಯ ಪಟ್ಟಕ್ಕೆ ಬರ್ತಾನೆ. ಈತ ಕ್ರಿಸ್ತಶಕ 1022ರವರೆಗೂ ಆಳ್ವಿಕೆಯನ್ನು ಮಾಡ್ತಾನೆ. ಈತನ ಕಾಲದಲ್ಲಿ ಚೋಳರಿಗೂ ಹೊಯ್ಸಳಿಗೂ ಘರ್ಷಣೆಗಳು ನಡೆಯುತ್ತಿದ್ದು ಎಂಬುದು ಶಾಸನಗಳಿಂದ ತಿಳಿದುಬರುತ್ತವೆ. ಉದಾಹರಣೆಗೆ ಕ್ರಿಸ್ತಶಕ 1006ರಲ್ಲಿ ಕಲಿಯೂರು ಕದನದಲ್ಲಿ ಚೋಳರ ವಿರುದ್ಧ ತನ್ನ ದಂಡನಾಯಕ ನಾಗಣ್ಣನು ಸಾಹಸ ಮೆರೆದನು. ಒಂದನೇ ವಿನಯಾದಿತ್ಯನ ನಂತರ ಅವನ ಮಗ ನೃಪಕಾಮ ಕ್ರಿಸ್ತಶಕ 1022ರಲ್ಲಿ ಹೊಯ್ಸಳರ ಪಟ್ಟವನ್ನೇರ್ತಾನೆ. ಇವನು ಅಧಿಕಾರಕ್ಕೆ ಬಂದ ನಂತರ ರಾಜ್ಯ ವಿಸ್ತರಣೆಯಲ್ಲಿ ತೊಡಗಿದನು. ಈತ ಮಲೆನಾಡಿನ ಗಿರಿಜನರಾದಂತಹ ಮಲೆಪಾರನ್ನು ಸೋಲಿಸಿ ಮಲೆಪಾರೋಳ್ ಗಂಡ ಎಂಬ ಬಿರುದನ್ನು ಗಳಿಸ್ತಾನೆ. ಕೊಂಗನಾಡು ಇವನ ವಶವಾಯಿತು. ಇವನು ಗಂಗವಾಡಿಯ ರಕ್ಷಣೆಗಾಗಿ ಚೋಳರ ವಿರುದ್ಧ ಯುದ್ಧವನ್ನು ಸಾರ್ತಾನೆ. ಚೋಳರ ಸಾಮಂತರಾದಂತಹ ಚಿಂಗಾಳ್ವರನ್ನು ಸೋಲಿಸಿ ರಾಜ್ಯವನ್ನು ವಿಸ್ತರಿಸಿದನು. ಮಹಾಮಂಡಲೇಶ್ವರ, ರಾಚಮಲ್ಲ, ಪೆರ್ಮಾಂಡಿ ಎಂಬ ಮೊದಲಾದ ಗಂಗರ ಬಿರುದುಗಳನ್ನು ಧರಿಸ್ತಾನೆ. ಇವು ಹೊಯ್ಸಳರಿಗೂ ಗಂಗರಿಗೂ ಇದ್ದಂತಹ ರಕ್ತ ಸಂಬಂಧವನ್ನು ವ್ಯಕ್ತಪಡಿಸುತ್ತವೆ. ಕೊಗಾಳ್ವ ರಾಜ ಕಣ್ಣಮ್ಮನು ನೃಪಕಾಮನಿಂದ ಸೋತನು. ನೃಪಕಾಮನ ನಂತರ ಅವನ ಮಗ ಇಮ್ಮಡಿ ವಿನಯಾದಿತ್ಯ ಕ್ರಿಸ್ತಶಕ 1047ರಲ್ಲಿ ಹೊಯ್ಸಳರ ಪಟ್ಟವನ್ನೇರ್ತಾನೆ.
ಎರಡನೇ ವಿನಯಾದಿತ್ಯ ಪ್ರಾರಂಭ ಹೊಯ್ಸಳ ರಾಜ್ಯದಲ್ಲಿ ಅತಿ ಪ್ರಬಲ ದೊರೆ. ಅವನು ಚೋಳ ಚಾಳುಕ್ಯರ ನಡುವಿನ ಕಾದಾಟದ ಲಾಭವನ್ನು ಪಡೆದು ರಾಜ್ಯವನ್ನು ವಿಸ್ತರಿಸುವ ಕಾರ್ಯದಲ್ಲಿ ತೊಡಗಿದನು. ಸೈನ್ಯ ಕಟ್ಟಿ ಚಿಕ್ಕಮಗಳೂರು, ಶಿವಮೊಗ್ಗ, ಮೈಸೂರು ಜಿಲ್ಲೆಗಳ ಮೇಲೆ ತನ್ನ ಆಧಿಪತ್ಯವನ್ನು ಸ್ಥಾಪಿಸಿದನು. ಕೊಂಕಣ, ಆಳ್ವಕೇಡ, ಸವಿಮಲೈ ಮತ್ತು ತಲಕಾಡುಗಳು ಅವನ ರಾಜ್ಯದ ಗಡಿರೇಖೆಯಾಯಿತು. ಅವನು ತನ್ನ ರಾಜಧಾನಿಯನ್ನು ಸೊಸೆಊರಿನಿಂದ ಹಳೆಬೀಡಿಗೆ ವರ್ಗಾಯಿಸಿ ಅಲ್ಲಿ ದ್ವಾರವ್ಯಾಪಿಪುರವನ್ನು ನಿರ್ಮಿಸಿದನು. ವಿನಯಾದಿತ್ಯನು ಕಲ್ಯಾಣ ಚಾಳುಕ್ಯರ ಸಾಮಂತನಾಗಿದ್ದು ಅವರ ಬಿರುದುಗಳಲ್ಲಿ ಒಂದಾದಂತಹ ತ್ರಿಭುವನ ಮಲ್ಲ ಎಂಬ ಬಿರುದನ್ನು ಹೊಂದಿದ್ದ. ಚಾಳುಕ್ಯರೊಂದಿಗೆ ವೈವಾಹಿಕ ಸಂಬಂಧವನ್ನು ಏರ್ಪಡಿಸಿದ್ದನು. ಚಾಳುಕ್ಯ ಚಕ್ರವರ್ತಿ ಎರಡನೇ ಸೋಮೇಶ್ವರನ ರಾಣಿ ಹೊಯ್ಸಳರ ಮಹಾದೇವಿ ವಿನಯಾದಿತ್ಯನ ಸಹೋದರಿಯಾಗಿದ್ದಳು. ಹೀಗಾಗಿ ಗಂಗವಾಡಿಗಾಗಿ ಚೋಳ ಮತ್ತು ಚಾಳುಕ್ಯರ ನಡುವೆ ಯುದ್ಧವಾದಾಗ ವಿನಯಾದಿತ್ಯ ಚಾಳುಕ್ಯರ ಬೆಂಬಲಕ್ಕೆ ನಿಂತ. ಹೀಗಾಗಿ ವಿನಯಾದಿತ್ಯನಿಗೂ ಗಂಗವಾಡಿಯ ರಾಜ್ಯಪಾಲತ್ವ ದೊರೆಯುತ್ತದೆ. ವಿನಯಾದಿತ್ಯನ ಮಗನು ಯುವರಾಜನೂ ಆದಂತಹ ಎರೆಗಂಗನು ಕಲ್ಯಾಣ ಚಾಳುಕ್ಯರ ದೊರೆ ಆರನೇ ವಿಕ್ರಮಾದಿತ್ಯನ ಸಾಮಂತನಾಗಿ ಅವನ ಬಲಭುಜದಂತಿದ್ದ. ಆತ ಆರನೇ ವಿಕ್ರಮಾದಿತ್ಯ ಉತ್ತರದಲ್ಲಿ ದಂಡಯಾತ್ರೆಯನ್ನು ಕೈಗೊಂಡಾಗ ಸೈನ್ಯದ ನೇತೃತ್ವವನ್ನು ವಹಿಸಿರ್ತಾನೆ. ದಾರ, ಚಿತ್ರಕೋಟೆ, ಕಳಿಂಗ ಮತ್ತು ಮಾಳ್ವಾ ರಾಜ್ಯಗಳನ್ನು ಸೋಲಿಸಿದ್ದನು. ಎರೆಯಂಗ ತಂದೆಗಿಂತ ಮೊದಲೇ ನಿಧನನಾದ. ಎರೆಯಂಗನಿಗೆ ಒಂದನೇ ಬಲ್ಲಾಳ, ಬಿಟ್ಟಿದೇವ ಮತ್ತು ಉದಯಾದಿತ್ಯ ಎಂಬ ಮೂರು ಮಕ್ಕಳಿದ್ದರು. ಯುವರಾಜ ಎರೆಯಂಗ ಮೊದಲೇ ನಿಧನನಾಗಿದ್ದರಿಂದ ವಿನಯಾದಿತ್ಯನ ಮೊಮ್ಮಗ ಹಾಗೂ ಎರೆಯಂಗನ ಹಿರಿಯ ಮಗನಾದಂತಹ ಒಂದನೇ ಬಲ್ಲಾಳನು ಕ್ರಿಸ್ತಶಕ 1100ರಲ್ಲಿ ಸಿಂಹಾಸನವನ್ನು ಅಲಂಕರಿಸ್ತಾನೆ. ಇವನು ಚೆಂಗಾಳ್ವರನ್ನ, ಕೊಂಗಾಳ್ವರನ್ನ, ಉಚ್ಚಂಗಿಯ ಪಾಂಡ್ಯರನ್ನ ಮತ್ತು ನೊಳುಂಬರನ್ನ ಸೋಲಿಸಿದ್ದನು. ಒಂದನೇ ಬಲ್ಲಾಳನು ತನ್ನ ತಮ್ಮ ವಿಷ್ಣುವರ್ಧನನ ಸಹಾಯದಿಂದ ಹೊಯ್ಸಳ ರಾಜ್ಯದ ಮೇಲೆರಗಿ ಬಂದಂತಹ ಮಾಳ್ವಾದ ದೊರೆ ಜಗದೇವನ ದಾಳಿಯನ್ನು ಹಿಮ್ಮೆಟ್ಟಿಸ್ತಾನೆ. Dwarasamudra ಅವನ ರಾಜಧಾನಿಯಾಗಿತ್ತು. ಒಂದನೇ ಬಲ್ಲಾಳ ಚಾಳುಕ್ಯರ ಸಾಮಂತನಾಗಿದ್ದು ಅವರ ಬಿರುದಾದಂತಹ ತ್ರಿಭುವನ ಮಲ್ಲ ಎಂಬ ಬಿರುದನ್ನು ಹೊಂದಿದ್ದ. ಒಂದನೇ ಬಲ್ಲಾಳನ ಶಾಸನಗಳಲ್ಲಿ ಚಾಳುಕ್ಯ ವಿಕ್ರಮಶಕೆಯಲ್ಲಿ ಕಾಲಗಣನೆ ಹೊಂದಿವೆ. ಅದು ಅವನು ಕಲ್ಯಾಣ ಚಾಳುಕ್ಯ ಚಕ್ರವರ್ತಿಯ ಅಧಿರಾಜನೆಂದು ಸೂಚಿಸುತ್ತದೆ. ಒಂದನೇ ಬಲ್ಲಾಳ ಅಧಿಕಾರವನ್ನು ವಹಿಸಿಕೊಳ್ಳುವವರೆಗೂ ಹೊಯ್ಸಳ ಹಾಗೂ ಚಾಳುಕ್ಯರ ನಡುವೆ ಉತ್ತಮ ಬಾಂಧವ್ಯವಿತ್ತು. ಒಂದನೇ ಬಲ್ಲಾಳನ ನಾಯಕತ್ವದಲ್ಲಿ ಹೊಯ್ಸಳರು ಸ್ವತಂತ್ರರಾಗಲು ಪ್ರಯತ್ನಿಸಿದರಿಂದ ಎರಡು ರಾಜಮನೆತನಗಳ ನಡುವೆ ಬಾಂಧವ್ಯ ಹದಗೆಟ್ಟಿತು. ಒಂದನೇ ಬಲ್ಲಾಳ ಸ್ವತಂತ್ರನಾಗಲು ಪ್ರಯತ್ನಿಸಿದಾಗ ಚಾಳುಕ್ಯರ ಪ್ರಬಲ ವಿರೋಧವನ್ನು ಎದುರಿಸಬೇಕಾಯಿತು. ಆದರೆ ಪಾರಮರ ನಾಯಕತ್ವದಲ್ಲಿ ಚಾಳುಕ್ಯರ ಸೈನ್ಯವನ್ನು ಸೋಲಿಸುವಲ್ಲಿ ಒಂದನೇ ಬಲ್ಲಾಳ ಯಶಸ್ವಿಯಾದನು.
ಈ ವಿಜಯದಿಂದ ಉತ್ತೇಜಿತರಾದಂತಹ ಹೊಯ್ಸಳರು ಚಾಳುಕ್ಯರ ಸಾಮಂತರಾದಂತಹ ಚೆಂಗಾಳ್ವರನ್ನು ಸೋಲಿಸಿ ತಮ್ಮ ಆಧಿಪತ್ಯವನ್ನು ಸ್ವತಂತ್ರಗೊಳಿಸುವತ್ತ ದಿಟ್ಟ ಹೆಜ್ಜೆಯನ್ನಿಟ್ಟರು. ಇದೇ ಉತ್ಸಾಹದಿಂದ ಮುಂದುವರೆದಂತಹ ಒಂದನೇ ಬಲ್ಲಾಳ ಉಚ್ಚಂಗಿಯ ಪಾಂಡ್ಯರನ್ನು ಸೋಲಿಸಿ ತುಂಗಭದ್ರಾ ನದಿ ಪ್ರದೇಶದ ಪ್ರಾಂತ್ಯಗಳ ಮೇಲೆ ದಾಳಿ ಮಾಡಿದನು. ಈ ಸಂದರ್ಭದಲ್ಲಿ ಚಾಳುಕ್ಯ ಸೈನ್ಯ ಹೊಯ್ಸಳರನ್ನು ಸೋಲಿಸಿ ಅವರನ್ನು ಹಿಂದಕ್ಕಟ್ತಾರೆ. ಒಂದನೇ ಬಲ್ಲಾಳ ಅನಿವಾರ್ಯವಾಗಿ ಚಾಳುಕ್ಯರ ಆಧಿಪತ್ಯವನ್ನು ಒಪ್ಪಿಕೊಳ್ಳಬೇಕಾಯಿತು. ಒಂದನೇ ಬಲ್ಲಾಳನ ಅಧಿಕಾರ ಕ್ರಿಸ್ತಶಕ 1108ರಲ್ಲಿ ಅಂತ್ಯಗೊಂಡಿತು. ಈ ಸಂದರ್ಭದಲ್ಲಿ ಹೊಯ್ಸಳರ ಅತ್ಯಂತ ಪ್ರಬಲ ದೊರೆ ಎಂದೇ ಪ್ರಖ್ಯಾತನಾದಂತಹ ವಿಷ್ಣುವರ್ಧನ ಹೊಯ್ಸಳರ ಸಿಂಹಾಸನವನ್ನೇರ್ತಾನೆ. ಕ್ರಿಸ್ತಶಕ 1108ರಲ್ಲಿ ಬಂದಂತಹ ವಿಷ್ಣುವರ್ಧನ ಹೊಯ್ಸಳರ ದೊರೆಗಳಲ್ಲೇ ಅತ್ಯಂತ ಶ್ರೇಷ್ಠ ದೊರೆ. ಬಿಟ್ಟಿಗ ಅಥವಾ ಬಿಟ್ಟಿದೇವ ಅವನ ಮೊದಲ ಹೆಸರು. ಬಿಟ್ಟಿದೇವನು ಒಬ್ಬ ದಕ್ಷ ಆಡಳಿತಗಾರ, ವೀರ ಯೋಧ ಹಾಗೂ ಮಹಾ ಸಾಮ್ರಾಜ್ಯ ನಿರ್ಮಾಪನಾಗಿದ್ದು ಹೊಯ್ಸಳ ಸಂತತಿಯ ಕೀರ್ತಿಯನ್ನು ಉತ್ತುಂಗಕ್ಕೇರಿಸಿದನು. 35 ವರ್ಷಗಳ ತನ್ನ ದೀರ್ಘ ಆಳ್ವಿಕೆಯಲ್ಲಿ ಆತ ಹೊಯ್ಸಳರ ಅಧಿಕಾರಕ್ಕೆ ಭದ್ರ ಬುನಾದಿಯನ್ನು ಹಾಕ್ತಾನೆ. ಪಿತ್ರಾರ್ಜಿತವಾಗಿ ಪಡೆದಂತಹ ಒಂದು ಸಣ್ಣ ರಾಜ್ಯವನ್ನು ಮಹಾ ಸಾಮ್ರಾಜ್ಯವಾಗಿ ವಿಸ್ತರಿಸಿ ದಕ್ಷ ಆಡಳಿತವನ್ನು ನೀಡ್ತಾನೆ. ಚಾಳುಕ್ಯರ ಸಾಮಂತತ್ವವನ್ನು ಕಿತ್ತೊಗೆದು ಸ್ವತಂತ್ರರಾಗಿ ಆಳ್ವಿಕೆಯನ್ನು ಪ್ರಾರಂಭ ಮಾಡ್ತಾನೆ. ಕನ್ನಡ ನಾಡನ್ನು ಚೋಳರಿಂದ ಮುಕ್ತ ಮಾಡಿದನು. ಸ್ನೇಹಿತರೆ, ಹೊಯ್ಸಳ ಸಾಮ್ರಾಜ್ಯದ ವಿಷ್ಣುವರ್ಧನನ 35 ವರ್ಷಗಳ ಆಡಳಿತ ಹೇಗಿತ್ತು? ಚಾಳುಕ್ಯರ ಸಾಮಂತತ್ವವನ್ನು ಕಿತ್ತೊಗೆದು ಸ್ವತಂತ್ರರಾಗಿದ್ದು ಹೇಗೆ? ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರನ ಮುಂದಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ನೀವ್ಯಾರಾದರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ, ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನನಗೆ ಇನ್ನೂ ಹೆಚ್ಚು ವಿಡಿಯೋನ ಮಾಡೋದಕ್ಕೆ ಪ್ರೋತ್ಸಾಹನ ಕೊಡುತ್ತೆ. ಹಾಗೆ ನಿಮ್ಮ ಸ್ನೇಹಿತರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಕೂಡ ನಮ್ಮ ಕರ್ನಾಟಕದ ಇತಿಹಾಸನ ತಿಳಿಸ್ಕೊಡೋದಕ್ಕೆ ಸಹಾಯ ಮಾಡಿ.